ಪೊಲೀಸ್ ಠಾಣೆ ಹೋದ್ರೆ ನಾವು ನಮ್ಮ ಸಮಸ್ಯೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಕ್ಕಿಂತ ಮುಂಚೆ ಪೊಲೀಸ್ನವರಿಂದ ಹರಾಸ್ಮೆಂಟ್ ಆಗೋದನ್ನ ನಾವು ಹೇಗೆ ಅವಾಯ್ಡ್ ಮಾಡ್ಬೇಕು ಅನ್ನೋದು ಕಲಿಯಿರಿ ದೊಡ್ಡ ವಿಚಾರ ಅಂತ ಅನೇಕ ಕ್ಲೈಂಟ್ಗಳು ಕೂಡ ಹೇಳ್ತಾರೆ ನೀವ್ ಹೇಳಿ ಸತ್ಯ ಕೆಲವು ಕಡೆ ಕೆಲವು ಪೊಲೀಸ್ ಸ್ಟೇಷನ್ಗಳಲ್ಲಿ ಮತ್ತು ಕೆಲವು ಸಿಬ್ಬಂದಿ ಈಗ ಒಂದು ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಸಿಬ್ಬಂದಿ ಇದ್ರೆ ಒಂದ್ ಐದರಿಂದ ಆರು ಮಂದಿ ಮಾಡುವಂತ ಬಿಹೇವಿಯರು ಇಡೀ ಪೊಲೀಸ್ ಠಾಣೆ ಎಲ್ಲದರ ಮೇಲೂ ನಮ್ಗೆ ಅನುಮಾನ ಬರುತ್ತೆ ರೂಡ ಬಿಹೇವ್ ಮಾಡ್ತಾರೆ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಮತ್ತು ಕೆಲವು ಸರಿ ಬಾಯಿಗೆ ಬಂದಂಗ ಬೈತಾರೆ ಮತ್ತು ಅಲ್ಲಿ ಹೋಗು ಇಲ್ಲಿ ಹೋಗೋಕದಲ್ಲಿ ಮಾತಾಡಿಸ್ತಾರೆ ನೋಡಿ ಎಲ್ಲಾ ದೇಶಗಳಲ್ಲೂ ಕೂಡ ಪೊಲೀಸ್ ಅವರು ನಾಗರಿಕರನ್ನ ಸರ್ ಅಂತ ಸಂಬೋಧಿಸ್ತಾರೆ ಯಾಕಂದ್ರೆ ಆ ನಾಗರಿಕರ ಟ್ಯಾಕ್ಸ್ ದುಡ್ಡಿಂದ ಪೊಲೀಸ್ನವರಿಗೆ ನಾವು ಪೇಮೆಂಟ್ ಅನ್ನ ಕೊಡ್ತೀವಿ ಅವ್ರು ಬರ್ತವರ ಸ್ಯಾಲರಿ ನಾವು ಕಟ್ಟೋಂತ ಟ್ಯಾಕ್ಸ್ ಇಂದ ಬರ್ತದೆ ಹಾಗಾಗಿ ಎಲ್ಲಾ ದೇಶಗಳಲ್ಲೂ ಬಹಳಷ್ಟು ರೆಸ್ಪೆಕ್ಟ್ ಇಂದ ಮಾತಾಡ್ತಾರೆ ಪೊಲೀಸ್ ಇಲಾಖೆ ಕೂಡ ರೆಸ್ಪೆಕ್ಟ್ ಆಗಿ ಮಾತಾಡಬೇಕು ಅಂತ ಒಂದು ಅನೇಕ ಸರ್ಕುಲರ್ ಗಳು ಇದೆ ಬಟ್ ಅದನ್ನ ಫಾಲೋ ಮಾಡೋದಿಲ್ಲ ಅನೇಕ ದೌರ್ಜನ್ಯಗಳಾಗ್ತವೆ ಕಂಪ್ಲೇಂಟ್ ಕೊಡೋರಿಗೆ ಹೊಡಿಯಕ್ಕೆ ಹೊಡೆಯೋಂಥದ್ದು ಅವರ ಮೇಲೆ ಸುಳ್ಳು ಪ್ರಕರಣ ಹಾಕಿ ಒಳಗೆ ಹಾಕುವಂಥದ್ದು ಅನೇಕ ಸಾರಿ ಕಮಿಷನರ್ ಅವರು ಡಿ ಜಿ ನವರು ಅನೇಕ ಸರ್ಕುಲರ್ ಮೇಲೆ ಸರ್ಕುಲರ್ ಗಳನ್ನ ಇಶ್ಯೂ ಮಾಡಿದ್ದಾರೆ ನೀವು ನಾಗರಿಕರನ್ನ ನಡ್ಕೊಂತ ರೀತಿ ಬದಲಾವಣೆ ಆಗ್ಬೇಕು ನಾಗರಿಕರಿಗೆ ಮರ್ಯಾದೆ ಕೊಟ್ಟು ಕೊಟ್ಟು ಮಾತಾಡಬೇಕು ಮಹಿಳೆಯರು ಬಂದಾಗ ವಿಶೇಷವಾಗಿ ಮಹಿಳೆಯರಿಗೂ ಚೆನ್ನಾಗಿ ಮಾತಾಡಿಸಬೇಕು ಅಂತ ಹೇಳಿ ಅನೇಕ ಸರ್ಕುಲರ್ ಇಶ್ಯೂ ಮಾಡ್ತಾರೆ ಬಟ್ ಎಲ್ಲವನ್ನೂ ಕೂಡ ಕೆಲವು ವೈಲೇಟ್ ಮಾಡುವಂತ ಪೊಲೀಸ್ ಸಿಬ್ಬಂದಿ ಾರೆ ಇಲ್ಲ ಅಂತ ಹೇಳಿಕ್ ಆಗೋದಿಲ್ಲ ಅದು ಸಮಾಜದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯವರು ಹೇಗಿರ್ತಾರೆ ಕೆಟ್ಟವರು ಇರ್ತಾರೆ ಹಾಗಾಗಿ ಇದನ್ನೆಲ್ಲವೂ ಕೂಡ ಮಾರ್ಪಾಡಾಗಬೇಕು ಇದೆಲ್ಲದಕ್ಕೂ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ ನಲ್ಲಿ ಒಂದು ಒಳ್ಳೆ ಜಜ್ಮೆಂಟ್ ಅನ್ನು ತರುತ್ತೆ ಆ ಜಜ್ಮೆಂಟ್ ಏನು ಎಲ್ಲಾ ಪೊಲೀಸ್ ಸ್ಟೇಷನ್ ಗಳಲ್ಲೂ ಸಿ ಸಿಟಿವಿ ಕಂಪಲ್ಸರಿಯನ್ನು ಮಾಡಬೇಕು ಆ ಸಿ ಸಿ ಟಿವಿನಲ್ಲಿ ಆಡಿಯೋ ಮತ್ತು ವಿಡಿಯೋ ಎಲ್ಲ ಇಪ್ಪತ್ನಾಲ್ಕು ಗಂಟೆ ರೆಕಾರ್ಡಿಂಗ್ ಇರಬೇಕು ಅದು ಎಕ್ಸೆಪ್ಟ್ ವಾಶ್ ರೂಮ್ ಅನ್ನು ಬಿಟ್ಟು ಎಲ್ಲಾ ಕಡೆ ಸಿ ಸಿ ಟಿವಿ ಇರಬೇಕು ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ರೆ ಅವ್ರ ಚೇಂಬರ್ ಇಂಟ್ರಾಗೇಷನ್ ರೂಮ್ ಅಲ್ಲಿ ವರಾಂಡನಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಯಾವುದೇ ಪೊಲೀಸ್ ಆಫೀಸರು ಯಾವುದೇ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಒಂದು ಪಕ್ಷ ಒಬ್ಬ ಕಂಪ್ಲೇಂಟ್ ದೂರುದಾರರ ಹತ್ರ ಮಾತಾಡಿದಾಗ ಅಥವಾ ಒಂದು ಆರೋಪಿ ಹತ್ರ ಮಾತಾಡಿದಾಗ ಎಲ್ಲ ಕೂಡ ರೆಕಾರ್ಡ್ ಆಗಬೇಕು ಆ ರೆಕಾರ್ಡ್ ಕನಿಷ್ಠ ಪಕ್ಷ ಒಂದೂವರೆ ವರ್ಷ ಪ್ರಿಸರ್ವ್ ಮಾಡ್ಕೋಬೇಕು ಆ ತರ ಒಂದು ಒಂದು ಲ್ಯಾಂಡ್ ಮಾರ್ಕ್ ಅನ್ನು ಪಾಸ್ ಮಾಡಿದ್ದಾರೆ ಪರಮವೀರ್ ಸಿಂಗ್ ವರ್ಸಸ್ ಬಲ್ಜೀತ್ ಸಿಂಗ್ ಅಂತ ಒಂದು ಜಡ್ಜ್ಮೆಂಟ್ ಅದು ಅದು ಇಡೀ ಇಡೀ ದೇಶದ ಎಲ್ಲ ರಾಜ್ಯಗಳಿಗೂ ಅನ್ವಯಿಸುತ್ತೆ ಈವನ್ ಕೇಂದ್ರ ಸರ್ಕಾರಕ್ಕೂ ಒಂದು ಮಾರ್ಗದರ್ಶನ ಕೊಟ್ಟು ನೀವು ಸಿಬಿಐ ಕಚೇರಿನಲ್ಲಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಎನ್ ಐ ಎ ಕಚೇರಿನಲ್ಲಿ ಮತ್ತು ನರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋನಲ್ಲಿ ಇಡಿ ಕಚೇರಿನಲ್ಲಿ ಎಲ್ಲಾ ಕಚೇರಿನ ನೀವು ನೀವು ಸಿ ಟಿವಿಯನ್ನು ಫುಟೇಜ್ ಇಟ್ಟು ಮೇಂಟೈನ್ ಮಾಡಬೇಕು ಟಿವಿ ಶುಡ್ ಬಿನ್ ಎ ವೆರಿ ಗುಡ್ ಕಂಡೀಷನ್ ಒಳ್ಳೆ ಕಂಡೀಷನ್ ಮೈಂಟೈನ್ ಮಾಡಬೇಕು ಮತ್ತು ಸ್ಟೇಷನ್ ಹೌಸ್ ಆಫೀಸರ್ ಯಾರ ಇರ್ತಾರೆ ಎಸ್ ಏನು ಕರಿತೀವಿ ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಟು ಮೇಂಟೈನ್ ದಟ್ ದಿ ಸಿ ಇನ್ ವಿಸ್ ವರ್ಕಿಂಗ್ ಇನ್ ವೆರಿ ಗುಡ್ ಕಂಡೀಷನ್ ಒಳ್ಳೆ ಕಂಡೀಷನ್ ಕೆಲಸ ಮಾಡುವಂತೆ ನಿಮ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಮತ್ತು ಎರಡು ಏಜೆನ್ಸಿಗಳನ್ನ ಆ ಜಜ್ಮೆಂಟ್ ಪ್ರಕಾರ ಕ್ರಿಯೇಟ್ ಮಾಡಿದ್ದಾರೆ ಒಂದು ಸ್ಟೇಟ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಒಂದು ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಆ ಕಮಿಟಿಗಳ ಕೆಲಸ ಏನು ಈಗ ನಮ್ಮಲ್ಲಿ ಡಿಸ್ಟಿಕ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಬೆಂಗಳೂರಿಗೊಂದು ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೈಡ್ ಕಮಿಟಿ ಮಾಡ್ತಾರೆ ಆ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೈಡ್ ಕಮಿಟಿನಲ್ಲಿ ಇಟ್ ಈಸ್ ಹೆಡೆಡ್ ಬೈ ಡಿಸ್ಟ್ರಿಕ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ ಮ್ಯಾಜಿಸ್ಟ್ರೇಟ್ ಮತ್ತು ನಮ್ಮ ಇರ್ತಾರೆ ಇರ್ತಾರೆ ಆಫ್ ಮತ್ತು ಮೇಯರ್ ಇರ್ತಾರೆ ಇವರೆಲ್ಲ ನಾಲ್ಕು ಜನರ ಅಧ್ಯಕ್ಷತೆಯಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಮಾಡ್ತಾರೆ ಈ ಕಮಿಟಿ ಏನ್ ಮಾಡುತ್ತೆ ಪ್ರತಿ ಮೂರು ತಿಂಗಳಿಗೊಂದು ಸಲ ಎಲ್ಲಾ ಸ್ಟೇಷನ್ ಗಳ ಮಾಹಿತಿಯನ್ನು ತಗೊಂಡು ಎಲ್ಲಾ ಸ್ಟೇಷನ್ಗಳಲ್ಲಿ ಕೆಲಸ ಮಾಡ್ತಾ ಇದೆ ನಿಮ್ಮಲ್ಲಿ ಫುಟೇಜ್ ಹೆಂಗ್ ರೆಕಾರ್ಡ್ ಆಗ್ತಾ ಇದೆ ಒಂದು ಪಕ್ಷ ಯಾವ್ದಾದ್ರು ಸ್ಟೇಷನ್ ಅಲ್ಲಿ ಸಿಸಿ ಟಿವಿ ಕೆಲಸ ಮಾಡ್ತಾ ಇಲ್ಲ ನಿಂತೋಗಿದೆ ಅಥವಾ ಪೊಲೀಸ್ನವರಿಗೆ ಬೇಕು ಅಂತ ಎವಿಡೆನ್ಸ್ ಹಾಳು ಮಾಡಿ ಕಟ್ ಮಾಡಿದ್ದಾರೆ ಆಗ ಆ ಎಚ್ ಎಚ್ಒ ಯಾರು ಇರ್ತಾರೋ ಸ್ಟೇಷನ್ ಹೌಸ್ ಆಫೀಸರ್ ಇರ್ತಾರೋ ಅವರು ಈ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಸೆಟ್ ಕಮಿಟಿಗೆ ರಿಪೋರ್ಟ್ ಅನ್ನು ಕೊಡಬೇಕು ಈ ಒಂದು ತಿಂಗಳು ನಮ್ಮಲ್ಲಿ ಸಿ ಸಿ ಕೆಲಸ ಮಾಡಿಲ್ಲ ಆ ಒಂದು ತಿಂಗಳಲ್ಲಿ ನಾವೆಷ್ಟು ಜನ ಅರೆಸ್ಟ್ ಮಾಡಿದ್ವಿ ಎಷ್ಟು ಜನ ಇಂಟ್ರಾಗೇಷನ್ ಮಾಡಿದ್ವಿ ಎಷ್ಟು ಜನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದೀವಿ ಎಷ್ಟು ಜನ ಯಾವ ಸಮಯದಲ್ಲಿ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿ ಯಾವ ಟೈಮಲ್ಲಿ ಬಿಟ್ಟಿದ್ದೀವಿ ಎಲ್ಲವನ್ನು ಕಮಿಟಿಗೆ ಅವರು ಸಪೋರ್ಟ್ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಬಹುದು ಆ ಕಮಿಟಿಗೆ ಏನಾದ್ರು ಅನುಮಾನ ಬಂದು ಇವ್ರು ಯಾರಾದ್ರೂ ಬೇಕು ಅಂತ ಹ್ಯೂಮನ್ ರೈಟ್ಸ್ ವೈಲೇಷನ್ ಮಾಡಲಿಕ್ಕೋಸ್ಕರ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದರೆ ಅಥವಾ ಹೊಡೆದಿದ್ದಾರೆ ಅಥವಾ ಅವ್ರ ಮೇಲೆ ಏನಾದ್ರೂ ಅಬ್ಯೂಸ್ ಆಗಿದೆ ಅನ್ನೋದು ಬಂದ್ರೆ ಖಂಡಿತವಾಗ್ಲು ಆ ಸ್ಟೇಷನ್ ಹೌಸ್ ಆಫೀಸರ್ ಯಾರು ಇರ್ತಾರೋ ಅವರನ್ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಅನ್ನು ಮಾಡಬಹುದು ಮತ್ತು ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ವೈಲೇಟ್ ಆಗಿದೆ ಅಂತ ಅವ್ರ ಕೆಲಸಕ್ಕೂ ಬಹಳಷ್ಟು ಕೂತ್ ಬರ್ತದೆ ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಪ್ರಕಾರ ದಾಖಲು ಮಾಡುವಂತ ಸಂದರ್ಭ ಇದೆ ಸೊ ಆ ಜಡ್ಜ್ಮೆಂಟ್ ಬಂದ ನಂತರ ಈಗ ಎಲ್ಲ ಠಾಣೆಗಳಲ್ಲೂ ಅನೇಕ ಕಂಪ್ಲೇಂಟ್ಗಳು ಹೋಯಿತು ಸುಪ್ರೀಂ ಕೋರ್ಟ್ಗೆ ಅನೇಕ ಕಂಪ್ಲೇಂಟ್ಗಳು ಹೋಯಿತು ಹ್ಯೂಮನ್ ರೈಟ್ಸ್ ಕಮಿಷನ್ ಗೆ ಪೊಲೀಸ್ ಠಾಣೆಗೆ ಹೋದಾಗ ಎಷ್ಟೋ ಜನಕ್ಕೆ ಹೊಡೆದಿದ್ದಾರೆ ಸುಮ್ ಸುಮ್ನೆ ಅಮಾಯಕರ ಕರ್ಕೊಂಡ್ಬಂದು ಅಬ್ಯೂಸ್ ಮಾಡಿದ್ದಾರೆ ಅಮಾಯಕರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದಾರೆ ಹೌದು ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಒಳ್ಳೆ ಪೊಲೀಸ್ನವರು ಇದ್ದಾರೆ ಒಳ್ಳೊಳ್ಳೆ ತನಿಖೆ ಮಾಡಿದ್ದಾರೆ ಮತ್ತು ಸಾರ್ವಜನಿಕರು ಪರವಾಗಿ ನಿಂತಿದ್ದಾರೆ ಸಾರ್ವಜನಿಕ ಇವತ್ತು ದಿವಸ ಎಲ್ಲಾ ಸಮಾಜದಲ್ಲಿ ಶಾಂತಿಯುತವಾಗಿ ನಡೀತಾ ಇದೆ ಅಂದ್ರೆ ಪೊಲೀಸ್ ಇಲಾಖೆ ನಮಗೆ ಬೇಕೇ ಬೇಕು ಒಳ್ಳೊಳ್ಳೆ ಪೊಲೀಸ್ ಆಫೀಸರ್ಸ್ ಇದ್ದಾರೆ ಅದ್ಭುತವಾದಂತಹ ಕೆಲಸ ಮಾಡಿರುವಂತ ಇದ್ದಾರೆ ಅದಕ್ಕೆ ನಾವು ಹೆಮ್ಮೆ ಪಡಬೇಕು ಬಟ್ ಯಾರು ಕೆಲವು ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಒಂದು ಕೆಲವು ಪೊಲೀಸ್ನವರು ಅವರು ತೋರಿಸುವಂತ ದುರ್ನಡತೆ ವೃತ್ತಿಗೆ ಗೌರವ ಕೊಡ್ತೀರಾ ಬರೀ ಆಸೆ ಪಡುವಂಥದ್ದು ಮತ್ತು ಕಂಪ್ಲೇಂಟೆಂಟ್ ಗಳು ಕಂಪ್ಲೇಂಟ್ಗಳು ಕಂಪ್ಲೇಂಟ್ ಗಳು ಹೊಡೆಯೋದು ಇದು ಏನಾಗಿದೆ ಇಡೀ ಪೊಲೀಸ್ ವ್ಯವಸ್ಥೆ ಮೇಲೆ ಒಂದು ಕಪ್ಪು ಚುಕ್ಕಿ ಆದಂಗಾಗಿದೆ ಅದನ್ನು ಕೂಡ ಕಡಿವಾಣ ಹಾಕಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಸಿಟಿವಿನ ಯಾಕೆ ಇಂಟ್ರಡ್ಯೂಸ್ ಮಾಡಬಾರದು ಮತ್ತು ಎಲ್ಲಾ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಎಲ್ಲಾ ಚೀಫ್ ಸೆಕ್ರೆಟರಿಗಳಿಗೆ ಡೈರೆಕ್ಷನ್ ಕೊಟ್ಟಿದೆ ಯಾವ್ಯಾವ ಠಾಣೆಯಲ್ಲಿ ಚೀಫ್ ಇದು ಟಿ ವಿ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಆ ಆಫೀಸರ್ನ ಸಸ್ಪೆಂಡ್ ಮಾಡಿ ಮತ್ತು ಯಾವುದೇ ಸಮಯದಲ್ಲಿ ಇನ್ವೆಸ್ಟಿಗೇಷನ್ ಆದಂತಹ ಸಮಯದಲ್ಲಿ ಯಾವುದೇ ನಾಗರಿಕರು ಬಂದು ಕಂಪ್ಲೇಂಟ್ ಮಾಡಿದ್ರೆ ಕೋರ್ಟ್ಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಕಂಪ್ಲೇಂಟ್ ಮಾಡಿದ್ರೆ ಈ ನನ್ನ ಮೇಲೆ ಹೊಡೆದಿದ್ದಾರೆ ನನ್ನ ಮೇಲೆ ಹಲ್ಲೆ ಆಗಿದೆ ನನ್ನ ಮೇಲೆ ಸುಮ್ಮನೆ ಪ್ರಕರಣ ದಾಖಲಾಗಿದೆ ಅಂದ್ರೆ ಆ ಸಿ ಸಿ ಟಿವಿ ಓಪನ್ ಮಾಡ್ತಾರೆ ಈ ಈತ ಯಾವಾಗ ಬಂದಿದ್ದ ಪೊಲೀಸ್ ಅಧಿಕಾರಿಗಳು ಇವನ್ನ ಯಾವ ತರ ಟ್ರೀಟ್ ಮಾಡಿದ್ರು ಇವನ್ ಏನೋ ಹೊಡೆದಿದ್ರ ಬೈದಿದ್ರ ಎಲ್ಲ ಕೂಡ ಸಿಸಿಟಿವಿ ಫುಟೇಜ್ ರೆಕಾರ್ಡ್ ಆಗಬೇಕು ಹಾಗಾಗಿ ದಟ್ ಇಸ್ ಅ ವೆರಿ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಮತ್ತು ಒಂದು ಒಳ್ಳೆ ಪ್ರೊಡಕ್ಟಿವ್ ಆದಂತಹ ಒಂದು ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡಿದೆ ಆದ್ರಿಂದ ನನ್ನ ಪ್ರಕಾರ ಬಹಳಷ್ಟು ಈ ಜಜ್ಮೆಂಟ್ ಅನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಟ್ವೆಂಟಿ ಫೋರ್ ಅವರ್ ಬಾರ್ ಸೆವೆನ್ ಸಿ ಸಿಟಿವಿ ಆಡಿಯೋ ಅಂಡ್ ವಿಡಿಯೋ ರೆಕಾರ್ಡ್ ಆಗಿ ಎಲ್ಲ ತರ ವಿಚಾರಗಳ ರೆಕಾರ್ಡಿಂಗ್ ನಡೀತಿದ್ರೆ ಕನಿಷ್ಠ ಖಂಡಿತವಾಗ್ಲೂ ಪೊಲೀಸ್ ಅಧಿಕಾರಿಗಳು ಹೆದರ್ತಾರೆ ನಿಮ್ಮನ್ನು ಮಿಸ್ಟ್ರೀಟ್ ಮಾಡಿದ್ರು ನಿಮ್ಮನ್ನು ಅಮ್ಯೂಸ್ ಮಾಡಿದ್ರು ನಿಮ್ಮನ್ನು ಬೈದ್ರು ಎಲ್ಲ ರೆಕಾರ್ಡ್ ಆಗ್ತಾ ಇದೆ ಡೈರೆಕ್ಟ್ ಎವಿಡೆನ್ಸ್ ಸಿಗುತ್ತೆ ಅವ್ರಿಗೆ ಸೊ ನಾವು ಒಂದು ಆರ್ ಟಿ ಎಲ್ ಕೂಡ ಒಂದು ಫುಟೇಜ್ ಅನ್ನ ತಗೊಂಡು ಒಂದು ಕಮಿಷನರ್ ಕೊಟ್ಟರೆ ನೋಡಿ ಈ ತರ ನಮ್ಮನ್ನು ಬೈದಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಆಫೀಸರ್ಸ್ ಮೇಲೆ ಸ್ಟ್ರಿಕ್ಟ್ ಆಗಿ ಡಿಪಾರ್ಟ್ಮೆಂಟ್ ಆಕ್ಷನ್ ಇನಿಷಿಯೇಟ್ ಮತ್ತು ಅದು ಸೋಷಿಯಲ್ ಮೀಡಿಯಲ್ಲಿ ಬಂದ್ಬಿಡ್ತು ಒಂದು ಆಫೀಸರ್ ಬೆದರಿಕೆ ಆಗ್ತಿದ್ದಾನೆ ಸ್ಟೇಷನ್ ಅಲ್ಲಿ ಅಥವಾ ಒಂದು ಯಾರೋ ಒಂದು ಆಫೀಸರ್ ಒಂದು ಲಂಚವನ್ನು ಕೇಳದ ಅಂತ ಹೇಳಿ ಸೋಷಿಯಲ್ ಮೀಡಿಯಲ್ ಬಂದ್ಬಿಡ್ತು ಅಂದ್ರೆ ಖಂಡಿತವಾಗ್ಲೂ ಡಿಸ್ಮಿಸ್ ಮಾಡ್ಬಿಡ್ತಾರೆ ಹಾಗಾಗಿ ಅದನ್ನು ಖಡ ಖಂಡಿತವಾಗಿ ಸ್ಟ್ರಿಕ್ಟ್ ಇನ್ ಲೆಟರ್ ಅಂಡ್ ಸ್ಪಿರಿಟ್ ಅಲ್ಲಿ ಏನಾದರೂ ಇಂಟ್ರೊಡ್ಯೂಸ್ ನಿಜವಾಗ್ಲೂ ಮಾಡಿದ್ರೆ ಎಷ್ಟೋ ಕ್ರೈಮ್ ರೇಟ್ ಆಟೋಮೆಟಿಕಲಿ ಕಮ್ಮಿ ಆಗ್ಬಿಡುತ್ತೆ ಇನ್ಸೈಡ್ ದಿ ಪೊಲೀಸ್ ಸ್ಟೇಷನ್